ಇವರದ್ದು ರೊಮ್ಯಾನ್ಸ್ ನೋಡಿ.
Happy Christmas and New Year my.
Christmas ಇದು ತಿಂಡಿ ಕೊಡ್ಲಿಕ್ಕಂತ ಹೇಳಿ ಫ್ಲೇವಿ ಬಾಯಿ ಮತ್ತು ಅವರ ಫ್ಯಾಮಿಲಿ ಬಂದಿದೆ, ಹಾಗೆ ಮಾತಾಡಿಸ್ತಾ ಇದ್ವಿ.
ಅಲ್ಲ.
ಹ್ಮ್.
ಓಕೆ, ಇವಾಗ ನಾವು ಇವತ್ತು ಕ್ರಿಸ್ಮಸ್ದು ತಿಂಡಿ ಎರಡು ಕೂಡ ಒಟ್ಟಿಗೆ ಮಾಡಿಬಿಡೋಣ ಅಂತ ಎಣಿಸಿದ್ವಿ. ಇನ್ನು ಡೇಟ್ ಇಲ್ಲ ನಮ್ಮ ಹತ್ರ. ಇವತ್ತಿಗೆ ಎರಡು ಮಾಡೋದಂತ ಎಣಿಸಿದ್ವಿ. ಸ್ವಲ್ಪ ನವೇರಿ ಹಾಗೂ ನನ್ನ ಫೇವ್ರೆಟ್ ಲಡ್ಡು ಅದು ಮಾಡೋಣ ಅಂತ ಎಣಿಸಿದ್ದೀವಿ. ಈಗಲೇ ಲೇಟಾಗಿತ್ತು. ತುಕ್ಕುಡಿ ಅದು ನವೇರಿ ಉಳಿದ್ರಲ್ಲಿ ತುಕ್ಕುಡಿ ಮಾಡೋದಷ್ಟೇ, ಅದು ಸ್ವಲ್ಪ. ಹಾಗೆ ಇವತ್ತು ಚುನ್ನಿ ಬೇಬಿಗೆ ಕರ್ಕೊಂಡು ಬರಲಿಲ್ಲ ನಾವು, ಯಾಕೆಂದರೆ ಸುನೀತನಿಗೆ ಹೇಳಿದ್ವಿ ಬಿಟ್ಟು ಬನ್ನಿ ಇವತ್ತು, ಯಾಕೆಂದರೆ ಲಟ್ಟಿಸೋದು ಸುನೀತಾ ಇವತ್ತು. ಹಾಗೆ ಅವರು ಲಟ್ಟಿಸಿ ಎಲ್ಲ ಕೊಡ್ತಾರೆ, ಅಮ್ಮ ಮತ್ತು ಇವರು ಫಿಲ್ಲಿಂಗ್ ಎಲ್ಲ ಹಾಕಿ ಬಂದ್ ಮಾಡಿ ಇಡ್ತಾರೆ, ನಾನು ಫ್ರೈ ಮಾಡ್ತೀನಿ. ಇಷ್ಟು ಕೆಲಸ ಬೇಗ ಬೇಗ ಆಗಬೇಕು ಇವಾಗ. ಅವಲಕ್ಕಿ, ತೆಂಗಿನಕಾಯಿ ಎಲ್ಲ ಹಾಕ್ಲಿಕ್ಕೆ ಇದು ಅಲ್ಲಲ್ಲ, ಇಷ್ಟು ಬೇಡ ಅಲ್ಲ? ಹ್ಞೂ ಹ್ಞೂ
ಹಾಕು.
ಹಾಕು ಪ್ರಿಯಾ,
ಸಾಕಲ್ಲಮ್ಮ.
ನೀನು ಸಾಕು.
ಹಾಕು. ಸ್ವೀಟ್ ಹಾಕ್ಬೇಕದು, ಒಳ್ಳೇದಾಗ್ಬೇಕದು.
ಅವಲಕ್ಕಿ ಹಾಕಿದಾರಲ್ಲ, ಮತ್ತೆ ಎಂತ ತೆಂಗಿನಕಾಯಿ?
ಹಾಕು, ಸಾಕು ಸಾಕು, ಬೇಕು.
ಅವಲಕ್ಕಿ ಸ್ವಲ್ಪ ಹಾಕ್ಬೇಕಿತ್ತು
ಅವಲಕ್ಕಿ ಇನ್ನೂ ಸಹ ಸ್ವಲ್ಪ ಹಾಕು. ಹ್ಞೂ, ಅದಿರಲಿ.
ಹ್ಞೂ
ಎಳ್ಳು.
ಎಲ್ಲ ಹಾಕ್ಲಿಕ್ಕ ಇದು?
ಹಾಂ, ಎಲ್ಲ ಹಾಕು.
ಎಲ್ಲ.
ಎಳ್ಳು, ಅವಲಕ್ಕಿ, ತೆಂಗಿನಕಾಯಿ, ಗೇರು ಬೀಜ, ದ್ರಾಕ್ಷಿ, ಸಕ್ಕರೆ ಮತ್ತು ಏಲಕ್ಕಿ ಪೌಡರ್ ಅಷ್ಟು ಹಾಕ್ಲಿಕ್ಕೆ.
ತಗೋ, ಎಷ್ಟು ಬೇಕಾ?
ಮತ್ತೆ ಇದ್ದರೆ ಅಂಜೂರ, ಖರ್ಜೂರ.
ಅಂಜೂರ, ಖರ್ಜೂರ.
ಅದೆಲ್ಲ ಡಬ್ಬ ಬೇಡ.
ते
कौन है प्रिया? ये तुझे लेखा मुझे एक कॉप
ಅಂಟಿಚೆ ಫ್ರೀ.
ये मम्मी से लेखा
ಆಮೇಲೆ ಸಕ್ಕರೆ ಪುರೋಣೆ,
एक्स्ट्रा घालू आंटी तोंडान.
ಸಕ್ಕರೆ ಸಡ್ ನಕಾನೆ ती ಎಕ್ಕಡೆ ते गोड जाता.
थोडें गोड जाय गो सगळं.
पुरो गे आंटी, चड नाका गे तुमचे लेखार.
ಸಾಕಾ? ಬೇಕಾ?
ಹ್ಞೂ ಸಾಕು ಸಾಕು ಸಾಕು, ಅದರದ್ದೇ ಟೇಸ್ಟ್ ಬೇಡ,
ಹ್ಞೂ, ಸಾಕು ಸಾಕು. ಕ್ಯಾಶ್ ನೋಟ್ ಸಾಕಾ ಪ್ರಿಯಾ?
ಸಾಕಲ್ಲ.
ಮತ್ತೆ ಇದು
ಮುಖ ತೆಗಿಬೇಕಾ?
ताका घालूंक कुकुले रे.
ಇಷ್ಟು ಫಾಸ್ಟ್ ಮಾಡಿದ್ದಾರೆ, ಸ್ವಲ್ಪ ನಿಧಾನ ಮಾಡಿ ಆಂಟಿ, ತೋರಿಸ್ಲಿಕ್ಕೆ ಉಂಟಲ್ಲ, ಪಾಪ ಜನರಿಗೆ ಕನ್ಫ್ಯೂಸ್ ಆಗ್ತದೆ ಮತ್ತೆ.
ಈ ಇಲ್ಲ ಫಾರ್ಟಿ ವರ್ಷ ಕೊಡ್ತೇನೆ ಒಂದು ಪೋಸ. ಸುನೀತಾ, ನೀವು ಸ್ವಲ್ಪ ಹಿಂದೆ ಹೋಗ್ಬೇಕಾಗತ್ತೆ.
ಎಲ್ಲ ಕಡೆ ನಮ್ಮದು ಜಾಗ ಚೇಂಜ್ ಮಾಡಿ ಆಯ್ತು. ಬೆಕ್ಕು ಜಾಗ ಚೇಂಜ್ ಮಾಡುತ್ತೆ ನೋಡಿ ಹಾಗೆ ಅಲ್ಲಮ್ಮ. ಹ್ಮ್ ಆಗದಿಂದ ಮನೆ ಒಂದು ನಮ್ಮ ಹತ್ರ ಇಟ್ಟಿದ್ದು ಎಲ್ಲಿ ಇಟ್ಟಿದ್ದೀವಿ ಅಂತ ಗೊತ್ತಿಲ್ಲ.
ಮಮ್ಮಿ.
ಅದಕ್ಕೆ ಎಲ್ಲ ನೇಬರ್ ಹತ್ರ ಕೇಳಿ ಬಂದ್ವಿ, ಲಾಸ್ಟಿಗೆ ಆ ನೇಬರಲ್ಲಿ ಸಿಕ್ತು ನಮಗೆ, ಯಾರ ಹತ್ರ ಕೂಡ ಇರಲಿಲ್ಲ. ಎಲ್ಲರೂ ಇವಾಗ ಸೀದಾ ಡೈರೆಕ್ಟ್ ನೆಲದಲ್ಲೇ ಮಾಡೋದು.
ನೆಲದಲ್ಲೇ ಮಾಡಿ.
ಓಕೆ, ಈ ಸೈಡ್ ನವೇರಿ ಆಗ್ತಾ ಉಂಟು, ಇನ್ನೊಂದು ಸೈಡಲ್ಲಿ ಅಮ್ಮ ಫ್ರೈ ಮಾಡ್ತಾ ಇದ್ದಾರೆ. ಮುಗಿಯುವುದೇ ಇಲ್ಲ, ಸ್ವಲ್ಪ ಆಗಿದ್ದೆ ಸ್ವಲ್ಪ ಹಿಟ್ಟು ಬಾಕಿನೇ ಉಳಿದದೆ, ಖಾಲಿನೇ ಆಗ್ತಾ ಇಲ್ಲ ಆಗದಿಂದ. ಅಮ್ಮನಿಗೆ ಇನ್ನೂರು ಮುನ್ನೂರು ಬೇಕಂತೆ ನವೇರಿ.
ಗುರು ಮಡು ಜನಿ.
ಬೇಕಾ?
ಹಾಂ, ಎಷ್ಟು ರೂಪಾಯಿ ಕೆ ಜಿಗೆ?
ಐವತ್ತು ರೂಪಾಯಿ.
ಕೆ ಜಿಗೆ ಐವತ್ತಾ?
ಹ್ಞೂ, ಹದಿನಾರು ಕೆ ಜಿ ಉಂಟು.
ಹ್ಞೂ, ಹದಿನಾರು ಕೆ ಜಿ ಉಂಟಾ?
ಹ್ಞೂ,
ಸ್ವಲ್ಪ ಜಾಸ್ತಿ ಆಗಲಿಲ್ಲ ಇದು.
ಲೇವಿ ಸೂಡಾತ ಸೀದಾ ಜೌನ್ ಹಾಕಿಯ ತಗೋ.
ಕೆ ಜಿಗೆ ಐವತ್ತು, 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 ಬೈ ಜಾಯ್ ಕೆ ಜಿಗೆ ಐವತ್ತು. ಅದು ಯಾರೀಗ
ಆಂಟಿಗೆ
ನಿಂಗೆ?
ನಂಗೆ ಇನ್ನೂ ತೆಗೊಳ್ಬೇಕು.
ಅದೇ ನಾನು ಯೋಚಿಸಿದ್ದು ಯಾಕೆ ಒಂದು ತೆಗಿಲಿಲ್ಲ ಅಂತ.
ಬರ ಬರ
ಮಿಸ್ಟರ್ ಊಟ. ಈಗ ನಾನು ಮನೆಯಲ್ಲಿದ್ದೇನೆ. ಒಂದು ಮಿಸ್ಟರ್ ಊಟದ್ದು ನಾವು ಕೆಲಸವನ್ನು ನೋಡುವ. ಆ ಚಪ್ರಿ ಎಂತ ಸ್ಟಂಟ ನಿಂದು?
Bike stand.
ಯಾವಾಗ
ಆಯಿತು,
ನೀನೆಲ್ಲಿದ್ದೆ ಬೈಕ್ ಸ್ಟಂಟಲ್ಲಿಯಾ?
ನಾನು ಅಲ್ಲಿದ್ದೆ ಕಾಲೇಜ್.
ನೀನು ಹೋಗಲಿಲ್ಲ ಸ್ಟಂಟ್ ಮಾಡಲಿಕ್ಕೆ?
ಬೈಕ್ ಇಲ್ಲ ನಾನು ಸ್ಟ್ಯಾಂಡ್ ಮಾಡಿ ನಾವು ಮಾಡ್ತೀವಿ.
ರೋಹಿಲಿದ್ದೆ ಬೈಕ್ ಉಂಟು ನನಗೆ. ಅದು ಏನದು? Christmas jingle bell. ಬೆಳಿಗ್ಗೆ ಬಜಿಯಾಗಿತ್ತಂತೆ,
ಅಲ್ಲ, ಬೆಳಿಗ್ಗೆ ಅದು ಪೂರಿ ಬಾಜಿಗೆ ಬಾಜಿ ಮಾಡಿದ್ದು,
ಈಗ ನೀರು ಹಾಕಿ ಸಾರು ಮಾಡಿದ್ದು. ಫುಲ್ ಡ್ರೈ ಡ್ರೈ ಮಾಡಿ ಇದು ಪಲ್ಯ ಮಾಡುದು.
ರಾತ್ರಿಗೆ ಪಲ್ಯ ಮಾಡಿದ್ದು.
ಅದೇ round figure
Three in one.
ಇಲ್ಲ, ತ್ರೀ ಇನ್ ಒನ್ ಮಾಡಿ ಇಡು.
ನಮ್ಮ ಇವತ್ತಿನ ಊಟ. ಇಲ್ಲಿ ಡಾಡ ಆ್ಯಡ್ ನೋಡ್ತಾ ಇದ್ದಾರೆ ಪಾಪ.
ಅವರು ಮೂವಿ ಸ್ಕಿಪ್ ಮಾಡಿ ಆ್ಯಡ್ ನೋಡಿ.
ಓಯ್,
ನೀವು ನೋಡಿ.
ನಮಗೆ ನಮ್ಮೊಟ್ಟಿಗೆ ಊಟ ಮಾಡ್ಲಿಕ್ಕೆ ಬೇಡ ಅಂತ ಸಪ್ರೇಟ್.
ಅವನಿಗೆ ಕೋಪ ಕೋಪ ಇವತ್ತು ಕೋಪ. ಊಟ ಮಾಡೋದಿಲ್ಲ.
ಕೆಲಸ ಉಂಟು.
ಚೆನ್ನಾಗಿ ಕಾಣ್ಬೋದು ಸುನೀತಾ, ಅದು ಉಟ್ರೆ ಚಂದ ಕಾಣುತ್ತೆ.
ಯಾವ್ದು ನಿನಗೆ ಇಷ್ಟ? ಇದು ಇಷ್ಟನಾ ಅದು ಇಷ್ಟನಾ ಹೇಳು. ಯಾವ್ದು ಬೇಕಾ? ಅಲ್ಲ, ಯಾವ್ದು ಬೇಕಾದ್ರೂ ತಗೋ.
ಹೌದು, ಸೀರೆ ನಮ್ಮ ಹತ್ರ ಉಂಟಲ್ಲ, ಯಾವ್ದು ಬೇಕಾದ್ರೂ ತಗೊಳ್ಬೋದು ಸುನೀತಾ. ಈ ಸೀರೆ ಉಡಲ್ಲಲ್ಲ.
Give me small papdi. This puri.
ಸುನೀತಾನ ಪಾಪಡಿ. ಇವಾಗ ನಮಗೆ ಊಟ ಆಯಿತು ಅವಳು. ಇನ್ನು ಲಡ್ಡುಗೆ ಸ್ಟಾರ್ಟ್ ಮಾಡುದು. ಎಳ್ಳು ಫ್ರೈ ಮಾಡ್ತಾ ಇದ್ದೀವಿ ಇವಾಗ. ಎಂತ ವಿನು?
ಎಂತ ಇಲ್ಲ.
ಇದು ಅದು ಕಟ್ ಇದು ಮಾಡ್ಲಿಕ್ಕಿಲ್ವಾ?
ಯಾವುದು? ಕಾಸು ಅದು ಇಲ್ಲ, ಅದು ಲಾಸ್ಟ್ಗೆ ಹಿಸಿಗಿನ ಹಾಕ್ಲಿಕ್ಕೆ.
ಹಾಂ. ಹಾಂ, ರಾಯ್ ಎಂತ ಮಾಡೋದು? ಆಯ್ಸ ಬರೆ.
ಮೆಲ್ಲ ಕೆಳಗ.
ಮೆಲ್ಲ ಮೆಲ್ಲ, ಗೊತ್ತು ನಿನಗೆ ತುಂಬ ಬಲ ಉಂಟಂತ. ಹಾಂ ಹಾಂ.
ಇವತ್ತು ಸಂಜೆ ಕೈ ಹೀಗೆ.
ಹೌದು ರಾಯ್ತು. ನೀನು ಹೇಳ್ತಾ ಇದ್ದಾನೆ ಮೇಲೆ ಗ್ರೈಂಡರ್ ಉಂಟಲ್ಲ, ಗ್ರೈಂಡ್ರಲ್ಲಿ ಹಾಕಿ ಬಿಡಬೇಕಿತ್ತು ಅಂತ ಹೇಳಿ.
ಇವನಿಗೆ ಇವನಿಗೆ ಕೊಟ್ಟರೆ ಇವತ್ತಾಗುದಿಲ್ಲ.
ಹಾಂ, ಬೆಲ್ಲ. ಅಲ್ಲ, ನೀನು ಮಾಡು ಮಗ ಬಾ, ಅವನಿಗೆ ಆಗಲ್ಲಲ್ಲ.
ನನಗೆ ನಿದ್ದೆ ಬರ್ತಾ ಉಂಟು, ನಾನು ನಿದ್ದೆ ಬರ್ತೇನೆ ಒಂದು ಲ್ಯಾಪ್.
Ton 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 ton.
ತಿಮ್ಮಿದೆಲ್ಲ ಬಂದಿದೆ. ಇವತ್ತು ಬೆಳಿಗ್ಗೆಯಿಂದ ಎಲ್ಲರ ಪಾರ್ಸೆಲ್ ತಗೊಂಡ್ಲು, ಅವಳದು ಬರುವಾಗ ಅವಳಿಲ್ಲ. ಇದೆಲ್ಲ ಅವಳದು, ಎಂಥದೆಲ್ಲ ತಗೊಂಡು ಬಂದಿದ್ದಾಳೆ. ಇದೆಂತ ನಕ್ಷತ್ರ?
ಇದು ಕ್ರಿಸ್ಮಸ್ ಅಲ್ಲ, ಅದಕ್ಕೆ ನಕ್ಷತ್ರ.
ಇದೆಲ್ಲಿ ಹಾಕುದು ನಕ್ಷತ್ರ?
ಒಂದು ಗೊಂಡೆ ಏನು ಕಮಿಸ್ತ
ಅದು ಸಂಕಟ.
ಎಂಥದ ಅವಳಿಗೆ ಗೊತ್ತಿರಲಿ ಹಾಗೇನೆ.
ಫೋನ್ ಓಪನ್ ಗೆಲ್ಲ ಅತ್ತ ಇಲ್ಲ ನೀಲ ಸೀದಾ.
ಪೂರ ಓಪನ್ ಪೂರ ಓಪನ್ ಗನ್ ಪುಡಲೆ ತಾನೆ.
ಫೋನ್ ಪುಡಿ ಇಲ್ಲ.
ಹಾ, ಪೂರ ಓಪನ್.
ಕೊಂಡೆ.
ನೋಡಿ ನೋಡಿ, ನಂದು ಪಾರ್ಸಲ್ ಬೆಳಿಗ್ಗೆಯಿಂದ ಕಾಯ್ತಾ ಇದ್ದೆ, ಈಗ ಬಂದಿದೆ. ಎಲ್ಲ ಓಪನ್ ಮಾಡಿ ಮತ್ತೆ ನಂಗೆ ಕೊಡ್ತಾರೆ.
ಅದು ಅವರು ಕೊರಿಯರ್
ಎಲ್ಲ ನೋಡಿ, ಅರ್ಧ ನೋಡಿ.
ನಾವೆಲ್ಲ ಬೇರೆಯವರ ಪಾರ್ಸೆಲ್ ನೋಡಲ್ಲ ಹಾಗೆ.
ಬಂದಿದೆ ಅಂತ first
ನಮ್ಗೆ ಅದು ಅಷ್ಟು ಕೆಟ್ಟ ಬುದ್ಧಿ ಇಲ್ಲ ನಮ್ಗೆ.
ಓ ಹೌದಪ್ಪ.
Get lost.
ಪಜ್ಜೊಂದು ಒಳಗಡೆ ಏನೋ ಕರಂಚಿದೆ, ಹೊಗೆ ಬರ್ತಾ ಉಂಟು. ಅಮ್ಮ ಮೆದ್ಲು ಕರಚಿದೆ ಅವರದ್ದು,
ಗೌಡ ಉನ್ನಿ.
ಮೆದ್ಲು ಕರಂಚಿ ಹೋಗಿದೆ. ಓಕೆ, ಲಡ್ಡು ಆಯಿತು. ಇನ್ನು ಕೂಡ ಉಂಟು ಸ್ವಲ್ಪ ಆಗಲಿಕ್ಕೆ. ಈಗ ಇಷ್ಟಕ್ಕೆ ಸ್ಟಾಪ್ ಮಾಡಿದ್ವಿ ನಾವು, ಸಾಕಾಯ್ತು ಅಲ್ಲ ಪಜ್ಜು? <laughs> ಇಲ್ಲಿ ನೋಡಿ ಪಜ್ಜು ಚೆಂದಾಗ ಅಂತಾನೆ. ಎಷ್ಟು ಲಡ್ಡು ತಿಂದಿಯಾ ಪಜ್ಜು? ಮೂರು ಲಡ್ಡು. ಮುಖ ನೋಡಿದ್ಯಾ ನಿಂದು?
ಅದು ಕೆಲಸ ಮಾಡುವಾಗ.
ಹೌದು ಹೌದು, ಕೆಲಸ ಇಲ್ಲಿಂದ ಮಾಡ್ತಾರ ಯಾರಾದರೂ? ಈಗ ತಿನ್ನುದು ಈಗ ಅಮ್ಮ ಮಾಡಿ. ಹೇಗೆ ತಿನ್ನುದು ಲಡ್ಡು ನೀನು ತೋರ್ಸು. ಹಾ ಹಾಗೆ ಹಾಗೆ ತಿನ್ನೋದಾ? ಹಾಗೆ ಅದು ಇಲ್ಲಿದ್ದದೆಲ್ಲ ತಾಗುದು ಅವನಿಗೆ.
ಕಾರಣ ಇವನು.
ನಾನೆಂತ ಮಾಡಿದ್ದು? ನಾನು ಈಗ ಎದ್ದು ಎದ್ದು ನಿದ್ದೆಯಿಂದ ಎದ್ದದ್ದು ಮಾತ್ರ, ಗಲಾಟೆ ಹೇಗೆ ಆಗ್ತದೆ?
ಅದೇ ಎದ್ದೆ ಗಲಾಟೆ.
ಸಂತೆ ಬಾಯ್.
ಇವನಿಗೆ ಒಂದು ಕೆಲಸ ಹೇಳಿದ್ರೆ ಮಾಡ್ಲಿಕ್ಕೆ ಆಗುದಿಲ್ಲ. ವಿಡಿಯೋ ಒಂದು ತೆಗಿತಾನೆ ಎಲ್ಲದಕ್ಕೆ. ಎಣ್ಣೆ ಹುಡುಕಿ ಕೊಡು.
ಎಣ್ಣೆ ಅಲ್ಲಿ ಟನ್ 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 ಟನ್.
ಅಲ್ಲಿ ಖಾಲಿ ಆಗಿದೆ. ಖಾಲಿ
ನಂಗೆ ಗೊತ್ತಿಲ್ಲ, ನೀರು ಹಾಕು. ಟನ್ ಟನ್. ನಿಂದು ಊಟ ಕೂಡ ಆಯ್ತಾ?
ಕ್ರಿಸ್ಮಸ್ ಬಂತಲ್ಲ, ಹಾಗೆ ಇದು ಸ್ವೀಟ್ ಗುಂಡ ಮತ್ತು ಇದು ಪೊಂಗಾರೆ ಎಲೆದ್ದು
ಪೊಳ್ಳಿ.
ಇದೆಲ್ಲ ಮಾಡಲಿಕ್ಕೆ, ಕಡುಬು ಮಾಡಲಿಕ್ಕೆ. ಇದರಲ್ಲಿ ಹಿಟ್ಟು ತಟ್ಟಿ ಆಮೇಲೆ ಬೆಲ್ಲ ತೆಂಗಿನಕಾಯಿ ಎಲ್ಲ ಹಾಕಿ ಮತ್ತು ಬಂದ್ ಮಾಡಿ ಬೇಯಿಸುವುದು. ಇಗೋ.
ಹಾಂ.
ಇಗೋ.
ಮತ್ತೆ?
ಇಗೋ. ಆಯಿತು.
ಎಂತ ಮಾಡ್ತಾರೆ ಅಮ್ಮ ಅಲ್ಲಿ?
ಅಮ್ಮ ಒಂದು ಉಪದ್ರ ಮಾಡ್ತಿದ್ರು ನನಗೆ, ಕಾಲಿಗೆ ಕಾಲಿಗೆ ಇದು ಉಪದ್ರ ಮಾಡ್ತಿದ್ರು.
ಮೆಲ್ಲ ಬಂದ್ರ ಅಂತಲ್ಲ.
ಹಾ.
ಊಟ.
ನಾನು ಮಾತಾಡಿದ್ದು ಸುಮ್ಮನೆ ಆದ್ರು ಯಾಕೆ ಇವರು ಅಂತ ಎನಿಸುದು.
ಹಾ.
ಬಿಸಿ ಮೊಸರೆ.
ಊಟ ಯಾ ಬೈರೆ ತಕೈತಿ ಊಟ.
ఏంది?
ನಾವು ಊಟ. ಎಂತ ಮಾಡ್ತಿದ್ರಿ ಅಮ್ಮ?
ಅದು ಅವನು ಕಾಲು ಅಲ್ಲಾಡಿಸ್ತಾ ಮಲಗಿದ್ದ.
ಹಾ.
ಹೀಗೆ ಹೀಗೆ ಮಾಡಿ.
ಹಾ.
ಅದು ಮತ್ತೆ ಕಾಲಿಗೆ ಮೆಲ್ಲ ತೋರಿಸಿದೆ, ಅಡಿಯಲ್ಲಿ ಮೆಲ್ಲ ಸೈಡ್ ಅಲ್ಲಿ ನಿಂತು.
ಹಾ.
ಅಲ್ಲಿಂದ ತಿಳಿದು ಯಾರ ಕಂಟಿನ್ಯೂ ಮಾತಾಡಿದ್ದೆ, ಆಗ ಗೊತ್ತಾಯ್ತು ನಮ್ಗೆ ಯಾರು ಅಂತ.
ಹಾ, ಓಕೆ, ಇದು ನಿನ್ನೆ ಫ್ಲೇವಿ ಅವರು ತಗೊಂಡು ಬಂದಿದ್ದು. ನಮ್ಮ ಹಬ್ಬದ್ದು ಕುಸ್ವಾರ್. Thank you ನಿಮಗೆ ಹಾಗೂ ಮಾಯಿಂಗೆ ಕೂಡ. Wish you happy Christmas and New Year ಮಾಯಿ. ಅದೇ ಅವರು ಅವರ ಅಮ್ಮ ಇದ್ದಾರೆ, ಅವರಿಗೆ ನಾನಂದ್ರೆ ತುಂಬ ಪ್ರೀತಿ, ಯಾವಾಗಲೂ ಕೇಳ್ತಾ ಇರ್ತಾರೆ ಅವರು ಏನಾದರೂ. ಅವತ್ತು ನಾನು ಸರ್ಪ್ರೈಸ್ ಕೊಡಲಿಕ್ಕೆ ಹೋಗಿದ್ದೆ ಅವರ ಬರ್ಡೇಗೆ. ಆಮೇಲೆ ಅವರ ಫ್ಲೇವಿ ಅವರ ಎಲ್ಲ ಫ್ಯಾಮಿಲಿಗೆ ಕೂಡ wish you happy Christmas and New Year. ತುಂಬ ಜನ ನೀವು ವಿಶ್ ಮಾಡಿದ್ರಿ, ನಿನ್ನೆ ಹೇಳಿದ್ರು ಅವರು, ಎಲ್ಲರನ್ನು ಕೇಳಿದಾರಂತ ಹೇಳಿ ಅಂತ ಹೇಳಿ. ಅದಕ್ಕೆ thank you so much ನಿಮಗೆ ಹಾಗೂ ಈ ಕುಸ್ವಾರಿಗೆ ಕೂಡ.
ಇವ್ರದ್ದು ರೊಮ್ಯಾನ್ಸ್ ನೋಡಿ.
ಜೆನ್ನಿ ಹೊಡೆಯದೆ.
ಮೇಕೆ ದಲ್ ಮಾಚಿ ದಲ್ ಮಾಚಿ ಗೋನ್ ಬಜ್ಜು ಬಾಜಿ ಜಲ್ ಮಾಚಿ ಜಲ್ ಮಾಚಿ ಮೋಗ್. Good girl, good girl. ನಮ್ಮ ಮನೆಯಲ್ಲಿ ಇನ್ನೊಂದು ಅಪ್ಡೇಟ್. ಇದು ಮಾಡಿದ ಸದಸ್ಯ ನಮ್ಮ ಪ್ರಿನ್ಸ್ ಪ್ರಜ್ವಲ್ ಬರೆಟೋದ ಲೈಟರ್ ಎಕ್ಸ್ಪರ್ಟ್. ನಿಮಗೆ ಯಾರಿಗಾದರೂ ಮನೆಗೆ ಲೈಟ್ ಹಾಕಿದ್ರೆ ಒಂದು ಒಂದು ಮಂತ್ ಮುಂಚೆ ಇವನನ್ನು ಕರೀರಿ, ಇಷ್ಟು ಮಾಡಿ ಬಿಡ್ತಾನೆ ಅವನು, ಅಲ್ಲ? ಆ, ಇದು ಸರಿ ಮಾಡಿದ್ಯಾ? ಹಾಂ. ಇದೆಲ್ಲಿತ್ತು? ಇದೆಲ್ಲಿತ್ತು? ನೀನು ಮಾಡಿದ್ದಾ? ಹಾಂ. ಓ, ಪ್ರಜ್ವಲ್ ಬರೆಟೋ ಮಾಡಿದ್ದಿದ್ದು. ಇದು ಬ್ಲಿಂಕಿಂಗಾ? ಇದು ಬ್ಲಿಂಕಿಂಗ್ ಅತ್ತೆ ನತ್ತೆ ನತ್ತೆ. ಇದು ಬ್ಲಿಂಕಿಂಗ್ ಅತ್ತೆ, ಬ್ಲಿಂಕಿಂಗ್ ಅಂತೆ. ರಾತ್ರಿ ತೋರಿಸ್ತೇನೆ.
ಇಷ್ಟು ಕಿರ್ಚಾಡುದ ನೀನು?
ಯಾವುದು
ವೆದರ್ ನೋಡಿ, ವೆದರ್.
ವೆದರ್ ಇದು ವೆದರ್ ವೆದರ್ ಏ ಲಂಬೋದರ್ ಡಾಗಿದರ್ ಲಂಬೋದರ್.
ಈಗ ನಾವು ಗ್ರಾಸ್ ತರೋದು ಮನೆಗೆ.
ಚಂದ್ರ ನೋಡೋದು.
ನಮ್ಮ ಮನೆ.
ಚಂದ್ರ ನೋಡ.
ಅಗಲೋಯ್.
ಹಾಗಲ್ಲ.
ಜಂಗಲ್ ಮೇ ಮಂಗಲ್. ನಿಮಗೆ ಕರೆಯುವುದವನು. ಓ ಆಂಟಿ, ಓ ಆಂಟಿ, ನಿಮಗೆ ಕರೆಯುವುದವನು ಅವನು. ಏ ಏ ಗೊರಿಲ್ಲ.
ಯಾರ ಗೋರಿಲ್ಲ? ಏ ಕರಾಡಿ ಗೋರಿಲ್ಲ ಯಾರು?
ಇದು ಎಂಥದ್ದು ಹಲಸಿನ ಹಣ್ಣಿದ್ದು ಮತ್ತು ಪೊಂಗರೆ, ಹಲಸಿನ ಹಣ್ಣು ಅಲ್ಲ, ಹಲಸಿನ ಎಲೆ ಮತ್ತು ಪೊಂಗರೆ ಎಲೆ ಕಡುಬು ಮಾಡಲಿಕ್ಕೆ ಕ್ರಿಸ್ಮಸ್ ಸ್ವೀಟ್ ತಿಂಡಿ.
ಹಲಸಿನ ಎಲೆ. ಕಡುಬು.
ಅದಕ್ಕೆ ತೆಂಗಿನಕಾಯಿ ಮತ್ತು ಬೆಲ್ಲ ಮತ್ತು ಸ್ವಲ್ಪ ಏಲಕ್ಕಿ
ಏಲಕ್ಕಿ.
ಜಜ್ಜಿದ ಎಲ್ ಇದು ಬೆಲ್ಲ.
ಪುಡಿ ಮಾಡಿದ.
ಬೆಲ್ಲ ಚೆನ್ನಾಗಿ ಗ್ರೈಂಡ್ ಮಾಡಿದಾರಲ್ಲ.
ಹ್ಞೂ ಗ್ರೈಂಡ್ ಮಾಡಿದ್ದಲ್ಲ, ಜಜ್ಜಿದ್ದು ಕಲ್ಲಲ್ಲಿ.
ಮತ್ತೆ ಅದಕ್ಕೆ ಹಾ ಜಜ್ಜಿದ್ದು ತೆಂಗಿನಕಾಯಿ, ತೆಂಗಿನ ತುರಿ ಮತ್ತೆ ಏಲಕ್ಕಿ.
ಹ್ಞೂ ಹಾಕು ಅದು. ಹ್ಞೂ ಏಲಕ್ಕಿ.
ಇನ್ನೂ ಕೂಡ ಉಂಟು, ಅದು ಮಿಕ್ಸ್ ಮಾಡಲಿಕ್ಕೆ ಆಗ್ಬೇಕು. ಹಾಕಿ ಸ್ವಲ್ಪ ಸ್ವಲ್ಪ ಹಾಕಿ ಸಾಕು. ಎಲ್ಲ ಹಾಕಿದ್ರು.
ಮತ್ತೆಂತ ಸರಿಗೆ
ಕೈಯಲ್ಲಿ ಮಿಕ್ಸ್ ಮಾಡಿದ್ರೆ ಕರೆಕ್ಟ್ ಆಗ್ತದೆ, ಸ್ಪೂನಲ್ಲಿ ಆಗಲ್ಲ.
ಅದು ಸಾಲದಿಲ್ಲ ತೆಂಗಿನ ತುರಿ. ಸ್ಪೂನ್ ತೆಗೆ, ಅದು ಸ್ಪೂನಲ್ಲಿ ಇದ್ದದನ್ನೆಲ್ಲ ತೆಗೆ.
ಚೆನ್ನಾಗಿ ಮಿಕ್ಸ್ ಆಗಿದೆ ನೋಡಿ, ಹೀಗೆ ಆಗಬೇಕು. ಇದನ್ನು ಕಡುಬಿಗೆ ಹಾಕುದು, ಹಾಕಿ ಕ್ಲೋಸ್ ಮಾಡಿ ತೊಂದರೆಯಲ್ಲಿ ಇಡುದು.
ಹ್ಞೂ ಅಪ್ಪ ಎಲ್ಲಿ ಜಂಗಲಲ್ಲಿ ಮಂಗಲ್ ಮಾಡ್ಲಿಕ್ಕೆ ಹೋಗುದು?
ಅಪ್ಪ ನನಗೆ ಎಂತ ತರ್ಲಿಕ್ಕೆ ಹೋಗಿದ್ದಾರೆ.
ಅದು ಇಷ್ಟು ದೊಡ್ಡದುಂಟಲ್ಲ ಎಲೆ.
ಹ್ಞೂ
ಎಂತ?
ನನಗೆ ಎಂತ ತರ್ಲಿಕ್ಕೆ ಹೋಗಿದ್ದಾರೆ.
ಎಂತ ತರಲಿಕ್ಕೆ?
ತಿಂಡಿ.
ಜಂಗಲಿಂದ?
ಹ್ಞೂ ರಾಯ್.
ಓಕೆ, ಇವಾಗ ಕ್ರಿಬ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತಾ ಇದ್ದೀವಿ ನಾವು. ಇಲ್ಲಿ ನಿಜವಾಗ್ಲೂ ಇವತ್ತು ಲೇಟ್ ಆಯಿತು, ಇಲ್ಲದ್ರೆ ನಾವು ಯಾವಾಗಲೂ ಬೇಗ ಮಾಡ್ತೇವೆ.
ಲಾಸ್ಟ್
ಈ ಸಲ ಎಲ್ಲಿ ಕೂಡ ಇಡ್ಲಿಕ್ಕಾಗಲ್ಲ, ಯಾಕಂದರೆ ನಮ್ಮದು ಜಿನ್ನಿ ಹಾಗೂ ಬುಡ್ಡು ಇಬ್ಬರು ಕೂಡ ಬಿಡಲ್ಲ. ಹಾಗೆ ನಾವು ಮೇಲೆ ಸ್ವಲ್ಪ, ಹೌದು, ಅದಕ್ಕೆ ಮೇಲೆ ಇಡೋಣ ಅಂತ ಹೇಳಿ ಎನಿಸಿದ್ದೀವಿ.
ಮೇಲ್ ಸೈಡ್ ಮಾಡಿದ್ರೆ ಚುನ್ನಿ ಬಿಡಲ್ಲ.
ಅಂದರೆ ಸ್ವಲ್ಪ ಖಾಲಿ ಏಸೋದು ಇದು ಮಾತ್ರ ಮಾಡ್ತೀವಿ ನಾವು, ಹಾಗೆ ಮಾಡ್ತಾ ಇದ್ದೀವಿ ಇವಾಗ ಅದನ್ನೇ.
ನಾನು ಹೇಳಿ ಅಲ್ಲ, ಬೆಳಗ್ಗೆ ನಾನು ಹೇಳಿದ್ದೆ ಅಲ್ಲ ತೋರಿಸ್ತೀನಂತ ಲೈಟ್.
ಬೆಳಿಗ್ಗೆ ಅಲ್ಲಿ ಹೇಳಿದ್ದು ತೋರಿಸ್ತೀಯ ಅಂತ, ಅಲ್ಲಿ ತೋರಿಸು.
ಹ್ಞೂ, ಇಲ್ಲ ಎಲ್ಲ ತೋರಿಸ್ಬೇಕಲ್ಲ ಹೇಗೆ ಉಂಟಂತ.
ಬ್ಲಿಂಕಿಂಗ್ ಅದು. ನಂಗೂ ಖುಷಿ ಆಗ್ತಾ ಇದೆ ನೋಡಲಿಕ್ಕೆ.
ನಾವೀಗ ಇದು ಮಾಡೋದು ಎಂತ, ಹಲಸಿನ ಎಲೆದ್ದು ಗುಂಡ ನೋಡಿ. ಇದಕ್ಕೆ ಹೀಗೆ ಹಿಟ್ಟು ಹಾಕೋದು, ಹಿಟ್ಟು ಹಾಕಿ ಸ್ವಲ್ಪ ನೀರಲ್ಲಿ ತಟ್ಟುದು ಇದನ್ನು ಹೀಗೆ.
ಕ್ಕೆ ಹಾಕೋದು.
ಅಷ್ಟೇನಾ?
ಇಷ್ಟು ಹಾಕ್ತೀವಿ. ಇಷ್ಟು ಹಾಕಿ ಇದು ಪುನಃ ಕವರ್ ಮಾಡ್ಲಿಕ್ಕೆ ಉಂಟು, ಇಲ್ಲದಿದ್ರೆ ಅದು
ಹ್ಞೂ ಹೋಗ್ತದೆ.
ಹ್ಮ್ ಹೋಗ್ತದಲ್ಲ, ನೀರಾಗಿ ಇದಾಗ್ತದಲ್ಲ.
ಹ್ಞೂ,
ಅದಕ್ಕೋಸ್ಕರ ಸ್ವಲ್ಪ ಇಷ್ಟು ಹಿಟ್ಟು ತಗೊಂಡು ಸ್ವಲ್ಪ ನೀರಲ್ಲಿ ಎಳೆಯುದು ಹೀಗೆ. ನೀರಲ್ಲೇ ನೀರಲ್ಲೇ ಮಾಡಬೇಕದು, ಇಲ್ಲದಿದ್ರೆ ಆಗಲ್ಲ.
ಸೀಲ್ ಮಾಡೋದು.
ಹ್ಮ್ ಸೀಲ್ ಮಾಡಬೇಕು. ಮತ್ತೆ ಸ್ವಲ್ಪ ತೆಳು ಮಾಡಬೇಕು, ದಪ್ಪ ದಪ್ಪ ಆದರೆ ಅದು ಹಿಟ್ಟೆ ತಿನ್ನಲಿಕ್ಕೆ ಸಿಗ್ತದೆ.
ಹ್ಞೂ ಹ್ಞೂ.
ನಮಗೆ ಸ್ವೀಟ್ ಜಾಸ್ತಿ, ಅದಕ್ಕೆ ಇಲ್ಲಿ ನೋಡಿ. ಆದ್ಮೇಲೆ ನಾಳೆ ತೋರಿಸ್ತೀನಿ ತಿನ್ನುವಾಗ.
ಬೇಕು ನಿಮಗೆ
ಅದು
ಚಾಕ್ಲೇಟ್?
ಅದು ಆಚೆದ್ದು ಆಚೆದ್ದು ಅದು ಅದು ಫುಲ್ಲು ಫುಲ್ಲು
ಇದು ಅದು ಇದು ತೆಗಿ, ನಾನು ಬರ್ತೀನಿ. ಈ ಮಿಷನ್ ಕಂಪ್ಲೀಟ್. ಇಲ್ಲಿ ನೋಡಿ ಕುಳ್ಳ, ಏ ಕುಳ್ಳ,
ನಿನಗೆ ಬಾರಿ ಆಗ್ತದೆ.
ಏ ಕುಳ್ಳ.
ಏ ಮಳ್ಳ.
ಓಕೆ, ನಮ್ಮದು ಆಯಿತು ಇವತ್ತಿಗೆ. ಅಲ್ಲಿ ಇನ್ನು ಲೈಟಿಂಗ್ ಒಂದಾದರೆ ಆಯಿತು. ಆಮೇಲೆ ನೋಡಿ ಎಷ್ಟು ಚಂದ ಕಾಣುತ್ತೆ ಫುಲ್. ಇವಾಗ ಒಂದು ಲುಕ್ ತೋರಿಸ್ತೀನಿ ಯಾವ ರೀತಿ ಕಾಣುತ್ತೆ ಮನೆ ಎಲ್ಲ ಅಂತ ಹೇಳಿ. ಓಕೆ, ಇವತ್ತು ಬೆಳಗ್ಗೆಯಿಂದ ಫುಲ್ ಕೆಲಸ ಆಯಿತು, ಹಾಗೆ ಫುಲ್ ಟಯರ್ಡ್ ಆಗಿದ್ವಿ. ನೈಟಿಗೆ ಏನು ಕೂಡ ಮಾಡಲಿಲ್ಲ ನಾವು. ಅದಕ್ಕೆ ಚಿಕನ್ ಮಾಡಬೇಕಂತ ಎನಿಸಿದ್ದೆ ನೈಟಿಗೆ, ಸ್ಯಾಟರ್ಡೆ ಅಲ್ವಾ ಅಂತೇಳಿ, ಆದರೆ ಆಗಲಿಲ್ಲ. ಟ್ರಿಪ್ ಅದು ಇದು ಅಂತೇಳಿ ಅದೇ ಕೆಲಸ ಆಯಿತು. ಹಾಗೆ ಇವತ್ತೆಲ್ಲ ಹೊರಗಡೆಯಿಂದ ತೊಗೊಂಡು ಬಂದಿದ್ದಾರೆ ಎಲ್ಲರಿಗೂ ಕೂಡ. ಹಾಗೆ ಅವರದ್ದು ಇದು ಎಂತ ಅಜ್ಜ ಮೊಮ್ಮಗನದ್ದು ಯಾವಾಗಲೂ ಇದ್ದಿದ್ದೆ. ಹಾಗೆ ನನಗೆ ತಲಸರಿ ಬಿರಿಯಾನಿ ತಗೊಂಡು ಬಂದರು. ಅಮ್ಮನಿಗೆ ಅಂತ ಗೊತ್ತಿಲ್ಲ, ಕಬಾಬು ಮತ್ತೆ ಎಂತದೋ ಉಂಟಂತ ಅಮ್ಮನಿಗೆಲ್ಲ. ನಿಮಗೆ ಕಬಾಬು, ನಮಗೆಲ್ಲ ಬಿರಿಯಾನಿ. ಹ್ಞೂ, ಇದು ತಲಸೇರಿ ಬಿರಿಯಾನಿ. ವಾವ್,
ತಲೆ ಸರಿ ಇಲ್ಲದ ಬಿರಿಯಾನಿ.
ಹ್ಞೂ, ಪರಿಮಳ ಉಂಟು, ಹಾಗೂ ಮೊಟ್ಟೆ ಉಂಟು. ಅಮ್ಮ ಮೊಟ್ಟೆ ಉಂಟು.
ಅಯ್ಯ ಮೊಟ್ಟೆ ಉಂಟಾ? ವಾವ್.
ಇವರು ಒಂದು ಎಣ್ಣೆ.
ಅಲ್ಲೇ ಫುಲ್ ಲೆಗ್ ಪೀಸ್ ಇದ್ದಿಲ್ಲ ಅಲ್ಲೇ.